ಎಲ್ರಿಗೂ ನಮಸ್ಕಾರ ರೀ. ಜಗದೋಳ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾವು ಜಗದೋಳ್ ತಂಡದವರು. ಇವತ್ತು ನೋಡ್ರಿ, ನಾವಂತೂ ಬಹಳ ಅಂದ್ರೆ ಬಹಳ ವಿಶೇಷವಾದ ಚಿಕಿತ್ಸಾ ಪದ್ಧತಿ ಬಗ್ಗೆ ಮಾತಾಡೋಣ ಅಂತ ಬಂದೀವಿ. ಇದರ ಹೆಸರು ಕೇಳಿರ್ಬೋದು, ಪ್ರಾಣ ಚಿಕಿತ್ಸೆ, ಅಂದ್ರೆ ಪ್ರಾಣಿಕ್ ಹೀಲಿಂಗ್ ಅಂತಾರಲ್ಲ, ಅದೇ.
ಹೌದು.
ಇದರ ವಿಶೇಷತೆ ಏನ್ ಗೊತ್ತಾ ರೀ? ಇದಕ್ಕೆ ಔಷಧಿ ಬೇಕಿಲ್ಲ, ಮುಟ್ಟೋದು ಬೇಕಿಲ್ಲ, ಬರೀ ಶಕ್ತಿ ಅಂದ್ರೆ ಎನರ್ಜಿ ಉಪಯೋಗಿಸಿ ಆರೋಗ್ಯ ಸರಿ ಮಾಡೋ ಪದ್ಧತಿ ಇದು.
ಖರೇನ ಹೇಳಿದ್ರಿ. ಕೇಳೋಕೆ ಸ್ವಲ್ಪ ಆಶ್ಚರ್ಯ ಅನ್ಸ್ಬೋದು, ಆದ್ರೆ ಇದು ನಿಜ.
ಹೌದು. ಸೊ ಇದರ ಬಗ್ಗೆ ಇವತ್ತು ಸ್ವಲ್ಪ ಆಳವಾಗಿ ತಿಳ್ಕೊಳ್ಳೋಣ ಬರ್ರಿ. ಹಾಗಾದ್ರೆ ಮೊದಲನೇದು ಹೇಳ್ರಿ, ಈ ಪ್ರಾಣ ಚಿಕಿತ್ಸೆ ಅನ್ನೋದು ಮುಖ್ಯವಾಗಿ ಯಾವ ತತ್ವಗಳ ಮೇಲೆ ನಿಂತಿದ್ರಿ?
ಹಾ, ಇದ್ರಲ್ಲಿ ಮುಖ್ಯವಾಗಿ ಎರಡು ಸರಳ ಆದ್ರೂ ಬಹಳ ಮುಖ್ಯವಾದ ವಿಚಾರಗಳದಾವ್ರಿ. ಮೊದಲನೇದು, ನಮ್ಮ ಶರೀರಕ್ಕೆ ಅದ್ಭುತವಾದ ಒಂದು ಶಕ್ತಿಯದೆ. ಅದೇನಂದ್ರೆ ತನ್ನಿಂದ ತಾನೇ ಗುಣವಾಗುವ ಶಕ್ತಿ, ಲಾ ಆಫ್ ಸೆಲ್ಫ್ ರಿಕವರಿ ಅಂತಾರಲ್ಲ ಹಂಗ್.
ಓ ಹೌದಲ್ಲ, ನಮ್ಗೆ ಗಾಯ ಆದ್ರೆ ಅದೇ ವಾಸಿಯಾಗುತ್ತಲ್ಲ ಹಂಗ್.
ಹೌದು, ಅದೇ. ಸಣ್ಣ ಗಾಯ ಆತು ಅಂದ್ರೆ ತನ್ನಷ್ಟಕ್ಕೆ ವಾಸಿ ಆಗ್ತದ. ಜ್ವರ ಬಂದ್ರೆ ನಮ್ಮ ಶರೀರನೇ ಅದ್ರ ಜೊತೆ ಹೋರಾಡಿ ಅದನ್ನ ಕಡಿಮೆ ಮಾಡ್ಕೋತದ ಅಲ್ವಾ?
ಖರೇನು.
ದೊಡ್ಡ ಉದಾಹರಣೆ ಅಂದ್ರೆ, ಈಗ ಕಾಲು ಮುರಿದ್ರೆ ಡಾಕ್ಟ್ರು ಪಟ್ಟಿ ಹಾಕ್ತಾರಷ್ಟೇ. ಆದ್ರೆ ಮೂಳೆ ಕೂಡೋದು ಶರೀರದ ಒಳಗಿನ ಶಕ್ತಿಯಿಂದ್ಲೇ. ಅದು ಮೊದಲನೇ ತತ್ವ. ಆಮೇಲೆ ಎರಡನೇದು ಜೀವಶಕ್ತಿ, ಅಂದ್ರೆ ಲಾ ಆಫ್ ಲೈಫ್ ಎನರ್ಜಿ ಅಥವಾ ಪ್ರಾಣ. ನಮ್ಮ ಶರೀರ ನಡೆಯೋಕೆ ಬರೀ ಅನ್ನ, ನೀರು, ಗಾಳಿ ಅಷ್ಟೇ ಸಾಲ್ದ್ರಿ.
ಹ್ಮ್
ಅದಕ್ಕೆ ಪ್ರಕೃತಿಯಿಂದ ಬರುವ ಒಂದು ಸೂಕ್ಷ್ಮವಾದ ಜೀವಶಕ್ತಿನೂ ಬೇಕೇ ಬೇಕು. ಇದನ್ನೇ ನಮ್ಮ ಭಾರತದಾಗ ಪ್ರಾಣ ಅಂತಾರ.
ಓಹೋ.
ಈ ಪ್ರಾಣಶಕ್ತಿ ನಮ್ಮೊಳಗ ಜಾಸ್ತಿ ಇದ್ರ ನಮ್ಮ ಶರೀರದ ಗುಣವಾಗೋ ವೇಗನೂ ಜಾಸ್ತಿ ಇರ್ತದ. ಅದಕ್ಕೆ ನೋಡ್ರಿ, ಚಿಕ್ಕ ಮಕ್ಕಳಿಗೆ ಗಾಯ ಆದ್ರೆ ದೊಡ್ಡವರಿಗಿಂತ ಎಷ್ಟು ಬೇಗ ಮಾಯ್ತದ.
ಹೌದು ಹೌದು, ಗಮನಿಸಿನಿ.
ಯಾಕೆಂದ್ರೆ ಅವರೊಳಗ ಆ ಪ್ರಾಣಶಕ್ತಿ ಸ್ವಲ್ಪ ಹೆಚ್ಚಿಸ್ತದ.
ಓಹೋ, ಅಂದ್ರೆ ಈ ಪ್ರಾಣ ಅನ್ನೋದು ನಮ್ಮ ಶರೀರದ ಒಂದು ರೀತಿ ಬ್ಯಾಟ್ರಿ ಇದ್ದಂಗಾತು. ಇದು ಎಲ್ಲಿಂದ ಸಿಗ್ತದೆ ನಮ್ಗೆ?
ಹಾ, ಬಹಳ ಚಂದ್ ಹೇಳಿದ್ರಿ. ಬ್ಯಾಟ್ರಿ ಇದ್ದಂಗೆ. ಇದಕ್ಕ ಬೇರೆ ಬೇರೆ ಕಡೆ ಬೇರೆ ಬೇರೆ ಹೆಸರು. ಭಾರತದಾಗ ಪ್ರಾಣ, ಚೀನಾಲಾಗ್ ಹೋದ್ರೆ ಚೀ ಅಂತಾರ.
ಛೀ.
ಹೌದು, ಜಪಾನ್ದಾಗ ಅದಕ್ಕೆ ಕೀ ಅಂತಾರ. ಇದು ಮುಖ್ಯವಾಗಿ ನಮ್ಗೆ ಸೂರ್ಯನ ಬೆಳಕಿನಿಂದ, ನಾವು ಉಸಿರಾಡೋ ಗಾಳಿಯಿಂದ, ಮತ್ತೆ ನಾವು ನಿಂತಿರೋ ಈ ಭೂಮಿಯಿಂದ ಸಿಗ್ತದ.
ಹ್ಮ್
ನಾವು ಪ್ರಾಣಾಯಾಮ ಮಾಡ್ತೀವಲ್ಲ, ಅದು ಬರೀ ಉಸಿರಾಟದ ವ್ಯಾಯಾಮ ಅಷ್ಟೇ ಅಲ್ಲ ರೀ.
ಹ್ಮ್ ಹೌದಾ?
ಹೌದು, ಅದು ನಮ್ಮ ಶರೀರ ಈ ಪ್ರಾಣಶಕ್ತಿಯನ್ನ ಪ್ರಕೃತಿಯಿಂದ ಹೆಚ್ಚಿಗೆ ಹೀರ್ಕೊಳ್ಳೋಕೆ ಸಹಾಯ ಮಾಡೋ ಒಂದು ತಂತ್ರ ಅದು.
ಪ್ರಾಣ ಚಿಕಿತ್ಸಕರು ಏನ್ ಮಾಡ್ತಾರಂದ್ರೆ, ಇದೇ ಪ್ರಾಣಶಕ್ತಿಯನ್ನ ಪ್ರಕೃತಿಯಿಂದ ತಾವು ತಗೊಂಡು ಅದನ್ನ ಶುದ್ಧೀಕರಿಸಿ ಯಾರಿಗೆ ಅವಶ್ಯಕತೆ ಇದೆಯೋ ಅವರ ಶರೀರಕ್ಕೆ ಅದನ್ನ ವರ್ಗಾಯಿಸ್ತಾರ.
ಓ, ಶರೀರದೊಳಗ ಈ ಪ್ರಾಣಶಕ್ತಿ ಹೆಚ್ಚಾದ ಕೂಡ್ಲೆ ಆ ಗುಣವಾಗೋ ಪ್ರಕ್ರಿಯೆ ಏನದ, ಅದು ಬಹಳ ವೇಗವಾಗಿ ನಡೀತದ.
ಹ್ಮ್ ಇದು ಕೇಳೋಕೇನು ಬಹಳ ಆಶ್ಚರ್ಯ ಅನಿಸ್ತದ. ಅಂದ್ರೆ ಮುಟ್ಟದೇನೆ ದೂರದಿಂದನೂ ಇದು ಹೆಂಗೆ ಸಾಧ್ಯ ಆಗ್ತದೆ ರೀ?
ಹಾ, ಇದು ಸಾಧ್ಯ ಯಾಕಂದ್ರೆ ನಮ್ಮ ಕಣ್ಣಿಗ್ ಕಾಣೋ ಈ ಭೌತಿಕ ಶರೀರ ಇದೆಯಲ್ಲ, ಹಾಗೂ ಇದ್ರೊಳಗೆ ಹರಡಿರೋ ಒಂದು ಶಕ್ತಿ ಶರೀರ ಅಂತ ಕೂಡ ಅದ.
ಶಕ್ತಿ ಶರೀರ?
ಹೌದು, ಇದನ್ನ ಸಾಮಾನ್ಯವಾಗಿ ಆರಾ ಅಂತಾನೂ ಕರೀತಾರ. ಇದು ನಮ್ಮ ಕಣ್ಣಿಗೆ ಕಾಣ್ಸಲ್ಲ ನಿಜ, ಆದ್ರೂ ರಷ್ಯಾದ ವಿಜ್ಞಾನಿಗಳು ಕಿರ್ಲಿಯನ್ ಫೋಟೋಗ್ರಫಿ ಅಂತ ಒಂದು ಟೆಕ್ನಿಕ್ ಬಳಸಿ ಇದರ ಅಸ್ತಿತ್ವವನ್ನು ತೋರ್ಸ್ಕೊಟ್ಟಿದ್ದಾರೆ.
ಓ, ಸೈಂಟಿಫಿಕ್ ಆಗಿಯೂ ಇದಕ್ಕೆ ಪ್ರೂಫ್ ಅದ?
ಹೌದ್ರಿ, ಸ್ವಲ್ಪ ಮಟ್ಟಿಗೆ. ಈ ಶಕ್ತಿ ಶರೀರದೊಳಗ ಶಕ್ತಿ ಹರಿಯೋಕೆ ನಾಡಿಗಳು ಅಂದ್ರೆ ಎನರ್ಜಿ ಚಾನೆಲ್ಸ್, ಮತ್ತೆ ಶಕ್ತಿ ಸಂಗ್ರಹ ಆಗಿ ಹಂಚಿಕೆ ಆಗೋಕೆ ಚಕ್ರಗಳು ಅಂದ್ರೆ ಎನರ್ಜಿ ಸೆಂಟರ್ಸ್ ಇರ್ತಾವ. ಈಗ ಈ ಶಕ್ತಿ ಶರೀರದಲ್ಲಿ ಏನಾದ್ರೂ ತೊಂದ್ರೆ ಆದ್ರೆ, ಅಂದ್ರೆ ಅಲ್ಲಿ ಶಕ್ತಿ ಬ್ಲಾಕ್ ಆದ್ರೆ ಅಥವಾ ಕಮ್ಮಿ ಆದ್ರೆ ಅದರ ಪರಿಣಾಮ ನಮ್ಮ ಭೌತಿಕ ಶರೀರದ ಮೇಲೆ ಕಾಣಿಸ್ತದ.
ಅಂದ್ರೆ ಕಾಯಿಲೆ ರೂಪದಲ್ಲಿ?
ಹೌದು, ಕಾಯಿಲೆ ಮೊದಲು ಶಕ್ತಿ ಶರೀರದಲ್ಲಿ ಶುರುವಾಗಿ ಆಮೇಲೆ ಭೌತಿಕ ಶರೀರಕ್ಕೆ ಬರ್ತದೆ ಅಂತ ಈ ಥಿಯರಿ ಹೇಳ್ತದ. ಹಂಗಾಗಿ ಶಕ್ತಿ ಶರೀರದ ಆರೋಗ್ಯ ಸರಿ ಮಾಡಿದ್ರ ಭೌತಿಕ ಶರೀರದ ಆರೋಗ್ಯನೂ ಸುಧಾರಿಸ್ತದ.
ಓಹೋ.
ಅದಕ್ಕೆ ಮುಟ್ಟದೇನೆ ದೂರದಿಂದ ಕೂಡ ಈ ಶಕ್ತಿ ಶರೀರದ ಮೇಲೆ ಕೆಲ್ಸ ಮಾಡಿ ಆರೋಗ್ಯ ಸರಿ ಮಾಡಬಹುದು. ಈಗ ನಮ್ಮ ಮೊಬೈಲ್ ಫೋನ್ ವೈಫೈಗೆ ಹೆಂಗ ಕೇಬಲ್ ಇಲ್ದೇನೆ ಕನೆಕ್ಟ್ ಆಗ್ತದಲ್ಲ, ಬಹುಶಃ ಇದು ಅದೇ ತರಹದ ಒಂದು ಪ್ರಿನ್ಸಿಪಲ್ ಮೇಲೆ ಕೆಲ್ಸ ಮಾಡ್ತದೆ ಅನ್ಬಹುದು.
ಹ್ಮ್ ಹ್ಮ್ ಹಂಗಾರೆ ನಮ್ಮ ಕಣ್ಣಿಗೆ ಕಾಣದ ಶಕ್ತಿ ಶರೀರದ ಆರೋಗ್ಯ ಸರಿ ಇದ್ರೆ ನಮ್ಮ ಭೌತಿಕ ಶರೀರನೂ ಆರೋಗ್ಯವಾಗಿರ್ತದೆ ಅಂತದ್ದು. ಬಹಳ ಇಂಟ್ರೆಸ್ಟಿಂಗ್ ಅದ ಇದು. ಈ ಚಿಕಿತ್ಸೆಯಿಂದ ಏನೇನ್ ಥರದ ಸಮಸ್ಯೆಗಳಿಗೆ ಪರಿಹಾರ ಸಿಗ್ಬೋದ್ರಿ?
ಇದ್ರಿಂದ ಸಾಮಾನ್ಯ ನೆಗಡಿ, ಕೆಮ್ಮು, ತಲೆನೋವಿನಿಂದ ಹಿಡಿದು ಸ್ವಲ್ಪ ಗಂಭೀರವಾದ ಅಸ್ಥಮಾ, ಮೈಗ್ರೇನ್, ಸಂಧಿವಾತ, ಬೆನ್ನುನೋವಿನಂತಹ ದೀರ್ಘಕಾಲದ ಸಮಸ್ಯೆಗಳಿಗೂ ಸಾಕಷ್ಟು ಸಹಾಯ ಆಗ್ತದಂತ ಹೇಳ್ತಾರೆ.
ದೀರ್ಘಕಾಲದ ಸಮಸ್ಯೆಗಳಿಗುನಾ?
ಹೌದ್ರಿ. ಉದಾಹರಣೆಗೆ ಈಗ ಬಹಳ ದಿನದಿಂದ ಬೆನ್ನು ನೋವಿತ್ತು ಅಂದ್ರೆ ಚಿಕಿತ್ಸಕರು ಆ ಭಾಗದ ಶಕ್ತಿ ಶರೀರದಲ್ಲಿರೋ ಹಳೆಯ ಅಶುದ್ಧ ಶಕ್ತಿಯನ್ನ ತೆಗೆದು ಅಲ್ಲಿಗೆ ಹೊಸ ತಾಜಾ ಶಕ್ತಿಯನ್ನು ತುಂಬುದ್ರ ಮೂಲಕ ನೋವು ಕಡಿಮೆ ಮಾಡ್ಲಿಕ್ಕೆ ಸಹಾಯ ಮಾಡ್ತಾರೆ. ಅಷ್ಟೇ ಅಲ್ಲರಿ, ಇದು ಬರೀ ಶಾರೀರಿಕ ಸಮಸ್ಯೆಗಳಿಗೆ ಮಾತ್ರ ಅಂತ ತಿಳಿಬೇಡ್ರಿ.
ಹೌದಾ? ಮತ್ತೆ?
ಕ ದುಃಖ, ಖಿನ್ನತೆ ಇವುಗಳಿಗೂ ಪ್ರಾಣಚಿಕಿತ್ಸೆ ಸಹಾಯ ಮಾಡ್ತದೆ.
ಓ, ಇದು ಬಹಳ ಮುಖ್ಯವಾದ ವಿಷಯ.
ಹೌದು. ಇದಿನ್ನೂ ವಿಶೇಷ ಅಂದ್ರೆ ಜನರ ಜೊತೆಗಿನ ಸಂಬಂಧಗಳ ಸುಧಾರಣೆ, ಆರ್ಥಿಕ ಅಭಿವೃದ್ಧಿ ಅಂದ್ರೆ ದುಡ್ಡು ಕಾಸಿನ ವಿಷಯ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೂ ಪ್ರಾಣಚಿಕಿತ್ಸೆಯ ತಂತ್ರಗಳು ಉಪಯುಕ್ತ ಆಗ್ಯಾವಂತ ಅನುಭವಸ್ಥರು ಹೇಳ್ತಾರ.
ವಾಹ್, ಬರೀ ಆರೋಗ್ಯಕ್ಕಷ್ಟೇ ಅಲ್ಲ, ಸಂಬಂಧ, ದುಡ್ಡು ಕಾಸಿನ ವಿಷಯಕ್ಕೂ ಉಪಯೋಗ ಆಗ್ತದ ಅನ್ನೋದು ಬಹಳ ವಿಶೇಷ ರೀ. ಒತ್ತಡ, ಆತಂಕ ಇವೆಲ್ಲ ಇವತ್ತಿನ ಕಾಲದಾಗ ಎಲ್ಲರಿಗೂ ಒಂದಲ್ಲ ಒಂದು ರೀತಿ ಇದ್ದೇ ಇರ್ತದೆ.
ಇದನ್ನು ಕಡಿಮೆ ಮಾಡ್ಕೊಳ್ಳೋಕೆ ನಾವೇ ಮಾಡ್ಕೊಳ್ಬೋದಾದ ಏನಾದರೂ ಸುಲಭ ವಿಧಾನಗಳಿದಾವೇನ್ರಿ ಈ ಪದ್ಧತಿಯಲ್ಲಿ?
ಖಂಡಿತ ಅದಾವ. ಎರಡು ಬಹಳ ಸುಲಭದ ಆದ್ರೂ ಬಹಳ ಪರಿಣಾಮಕಾರಿ ವಿಧಾನಗಳನ್ನ ಹೇಳ್ತೀನಿ. ಯಾರು ಬೇಕಾದ್ರೂ ಮಾಡ್ಬೋದು.
ಹೇಳ್ರಿ ದಯವಿಟ್ಟು.
ಒಂದನೇದು ಉಪ್ಪು ನೀರಿನ ಸ್ನಾನ. ಇದು ನಮ್ಮ ಶಕ್ತಿ ಶರೀರವನ್ನ ಸ್ವಚ್ಛಗೊಳಿಸೋಕೆ ಬಹಳ ಒಳ್ಳೆಯದು.
ಉಪ್ಪು ನೀರಿನ ಸ್ನಾನನ?
ಹೌದು, ಒಂದು ಬಕೆಟ್ ನೀರಿಗೆ ಒಂದೆರಡು ಹಿಡಿ ಕಲ್ಲುಪ್ಪು, ದಪ್ಪ ಉಪ್ಪು ಸಿಗ್ತದಲ್ಲ, ಅದನ್ನ ಹಾಕಿ ಕರಗಿಸಿರಿ.
ಹ್ಮ್.
ಸ್ನಾನ ಮಾಡುವ ಮೊದಲು ಈ ಉಪ್ಪು ನೀರನ್ನ ಮೈಗೆಲ್ಲ ಹಚ್ಕೊಂಡು ಒಂದು ಮೂರರಿಂದ ಐದು ನಿಮಿಷ ಹಂಗೆ ಬಿಡ್ರಿ.
ಆಮೇಲೆ?
ಆಮೇಲೆ ಮಾಮೂಲಿ ನೀರಿಂದ ಸ್ನಾನ ಮಾಡ್ರಿ. ಉಪ್ಪಿಗೆ ನಮ್ಮ ಶಕ್ತಿ ಶರೀರದಲ್ಲಿರೋ ಬೇಡವಾದ ನೆಗೆಟಿವ್ ಎನರ್ಜಿ ಅಂತೀವಲ್ಲ, ಅದನ್ನ ಹೀರ್ಕೊಂಡು ಹೊರಹಾಕೋ ಗುಣ ಅದ.
ಹ್ಮ್.
ದಿನಾ ಮಾಡಕ್ಕಾಗ್ದಿದ್ರು ವಾರಕ್ಕೆರಡ್ ಸಲ ಮಾಡಿದ್ರೂ ಸಾಕು. ಬಹಳ ಸುಸ್ತು, ಕಿರಿಕಿರಿ ಅನಿಸ್ದಾಗ ಮಾಡಿದ್ರಂತೂ ದೇಹ ಮನಸ್ಸು ಹಗುರ ಆಗ್ತದ.
ಓ, ಇದು ಬಹಳ ಸುಲಭ ಅದಲ್ಲ?
ಹೌದ್ರಿ. ಇನ್ನು ಎರಡನೇದು ಹೊಟ್ಟೆಯ ಉಸಿರಾಟ, ಅಂದ್ರೆ ಅಬ್ಡಾಮಿನಲ್ ಬ್ರೀದಿಂಗ್. ನಾವು ಸಾಮಾನ್ಯವಾಗಿ ಎದೆಯಿಂದ ಉಸಿರಾಡ್ತೀವಿ. ವಿಶೇಷವಾಗಿ ಟೆನ್ಷನ್, ಒತ್ತಡದಲ್ಲಿದ್ದಾಗ ನಮ್ಮ ಉಸಿರಾಟ ಬಹಳ ಮೇಲ್ಮೇಲಿರ್ತದ.
ಹೌದು ಹೌದು.
ಆದ್ರೆ ನಿಧಾನವಾಗಿ ಆಳವಾಗಿ ಹೊಟ್ಟೆಯಿಂದ ಉಸಿರಾಡೋದ್ರಿಂದ ಮನಸ್ಸು ಬಹಳ ಬೇಗ ಶಾಂತ ಆಗ್ತದ. ಇದನ್ನ ಮಾಡೋದು ಸುಲಭ. ಉಸಿರು ತಗೊಳ್ಳುವಾಗ ಹೊಟ್ಟೆ ಗುಂಬದ ಹಾಗೆ ಹೊರಗ್ ಬರಬೇಕು, ಉಸಿರು ಬಿಡುವಾಗ ಹೊಟ್ಟೆ ಒಳಗ್ ಹೋಗ್ಬೇಕು.
ಹ್ಮ್.
ಇದನ್ನ ದಿನಕ್ಕೆ ಒಂದು ಐದು ಹತ್ತು ನಿಮಿಷ ಯಾವಾಗಾದ್ರೂ ಸರಿ, ನಿಮ್ಗೆ ಟೈಮ್ ಸಿಕ್ಕಾಗ ನಿಧಾನವಾಗಿ ಅಭ್ಯಾಸ ಮಾಡಿದ್ರೆ ಒತ್ತಡ, ಆತಂಕ ತಕ್ಷಣಕ್ಕೆ ಕಡಿಮೆ ಆಗೋದು ನಿಮ್ಮ ಅನುಭವಕ್ಕೆ ಬರ್ತದೆ ರೀ.
ಓಹ್, ಇವೆರಡೂ ಬಹಳ ಸುಲಭವಾದ, ಯಾರು ಬೇಕಾದರೂ ಪ್ರಯತ್ನಿಸಬಹುದಾದ ತಂತ್ರಗಳು. ತುಂಬಾ ಧನ್ಯವಾದಗಳು ರೀ. ಇವತ್ತಿನ ಈ ಚರ್ಚೆ ಕೇಳಿದ್ರಲ್ಲ, ಔಷಧಿ ಇಲ್ಲದೆ, ಸ್ಪರ್ಶ ಇಲ್ಲದೆ ನಮ್ಮೊಳಗಿನ ಮತ್ತು ಪ್ರಕೃತಿಯ ಶಕ್ತಿಯನ್ನ ಬಳಸಿ ನಮ್ಮ ಆರೋಗ್ಯ ಮತ್ತು ನಮ್ಮ ಜೀವನವನ್ನ ಸುಧಾರಿಸಿಕೊಳ್ಬಹುದಾದ ಈ ಪ್ರಾಣ ಚಿಕಿತ್ಸೆಯ ಬಗ್ಗೆ ಒಂದು ಸಣ್ಣ ಪರಿಚಯ ಮಾಡಿಕೊಡೋ ಪ್ರಯತ್ನ ಮಾಡಿದ್ವಿ.
ಹೌದು.
ಈ ವಿಷಯ ನಿಮಗೂ ಕುತೂಹಲ ಮೂಡಿಸಿದೆ ಅನ್ಕೊಂತೀವಿ. ಈ ಮಾಹಿತಿ ಬಗ್ಗೆ ನಿಮ್ಮ ಅನಿಸಿಕೆ ಏನು, ಅಥವಾ ನಿಮ್ಗೆ ಏನಾದರೂ ಈ ತರಹದ ಚಿಕಿತ್ಸೆಗಳ ಬಗ್ಗೆ ಸ್ವಂತ ಅನುಭವ ಇದ್ರೆ ದಯವಿಟ್ಟು ಕೆಳಗ ಕಮೆಂಟ್ ಬಾಕ್ಸ್ ಒಳಗ ನಮ್ ಜೊತೆ ಹಂಚ್ಕೊಳ್ಳಿ.
ಖಂಡಿತ ಹಂಚ್ಕೊಳ್ಳಿ.
ನೋಡಿದಕ್ಕ ಕೇಳಿದಕ್ಕ ಎಲ್ಲರಿಗೂ ಧನ್ಯವಾದಗಳು ರೀ. ಇದೇ ತರಹದ ಮತ್ತಷ್ಟು ಕುತೂಹಲಕಾರಿ ಉಪಯುಕ್ತ ವಿಷಯಗಳೊಂದಿಗೆ ಮತ್ತೆ ನಿಮ್ ಮುಂದೆ ಬರ್ತೀವಿ. ಅಲ್ಲಿವರೆಗೂ ದಯವಿಟ್ಟು ನಮ್ಮ ಜಗದೊಳ ಚಾನೆಲ್ಗೆ ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ನಮಸ್ಕಾರ ರೀ.